ನಮ್ಮ ಬಾಳು ಬೆಳಗುಂದಿ ಅನ್ನ ಗಗನ ಜೋಡಿ ಸೇರ್ಕಸ ಒಂದು ಟಾಪ್ ಕ್ಲಾಸ್ ಹಾಡು ಹಾಡಿದ. ಆ ಹಾಡು ಯಾವ್ದಂದ್ರ ಕಮಾನು ಡಾರ್ಲಿಂಗ್ ಅಯ್ಯೋ ಅಯ್ಯೋ ಅಂತ ಒಂದು ಸಾಂಗ್ ಹಾಡಿದ. ಇದು ಮಾತ್ರ ಒಂದು ಥರ ಫುಲ್ ಎಂಟರ್ಟೈನಿಂಗ್ ಪರ್ಫಾರ್ಮೆನ್ಸ್ ಆಗಿತ್ತು. ಯಾಕಂದ್ರೆ ಗಗನ ಅವ್ರು ಕೂಡ ಒಂದು ಸಖತ್ತಾಗಿ ಸಿಂಗಿಂಗ್ ಮಾಡ್ರು, ಡ್ಯಾನ್ಸರ್ ಆದರೂ ಕೂಡ ಒಂದು ಸಖತ್ ಥರ ಸಿಂಗಿಂಗ್ ಮಾಡ್ರು. ಆ ನಂತರ ಬಾಳು ಬೆಳಗುಂದಿ ಅನ್ನಾಗ ಎಲ್ಲರೂ ಈತನ ಸಾಂಗಿಂಗ್ ಮತ್ತು ಈತನ ಸಾಂಗ್ ಬಿಟ್ಟು ಡ್ಯಾನ್ಸ್ ಮಾಡಿದ್ದನ್ನು ನೋಡ್ರ ಒಂಥರ ಫುಲ್ ಥ್ರಿಲ್ ಬರ ಇತ್ತು. ಮತ್ತು ಅನುಶ್ರೀ ಅವರ ಗಗನ ಮ್ಯಾಗ ಹಾಡು ಹಾಡಂದಾಗ ತಕ್ಷಣನ ಯಾವುದೇ ರೀತಿ ಏನೂ ಬರಿದ್ಲೆ ಆಗಿಂದಾಗ ಹಾಡೇ ಬಿಟ್ಟು ಒಂದು ಹಾಡ ಅಂದ್ರೆ ಯಾವ ಥರ ಮೈಂಡ್ ಸೆಟ್ ಐತೆ ಅನ್ನೋದು ಅವಾಗ ಗುರ್ತಾಕೈತಿ. ಅಂದ್ರೆ ನಿತ್ಯ ಜಗದಾಗ ಒಂದು ಹಾಡನ್ನು ಕ್ರಿಯೇಟ್ ಮಾಡುವಂಥ ಪವರನ್ನು ಬಾಳು ಬೆಳಗುಂದಿಯನ್ನ ಹೊಂದಿದಾನು sarigamapa ವೇದಿಕೆ ಒಳಗೆ. ಈ ಪವರ ಆ ಜಡ್ಜಸ್ಗಳಿಗೂ ಇಲ್ಲ ಆಮೇಲೆ ಮೋಸ್ಟ್ಲಿ ಅಷ್ಟು ಮಟ್ಟಿಗೆ ಪವರ್ ಐತಿ ಈತನಿಗೆ. ಅಂದ್ರೆ ಆಗಿಂದಾಗ ಒಂದು ಸಾಂಗನ್ನು ಕ್ರಿಯೇಟ್ ಮಾಡ್ತಾನಂದ್ರೆ ಅದು ಮಾತ್ರ ಬೆಂಕಿ ಐತಿ. ಮತ್ತು ಕಮಾನು ಡಾರ್ಲಿಂಗ್ ಅಯ್ಯೋ ಅಯ್ಯೋ ಸಿಟ್ ಡೌನು ಡಾರ್ಲಿಂಗ್ ಅಯ್ಯೋ ಅಂತೇಳಿ ಏನು ಸಾಂಗ್ ಹಾಡಿದ ಅಂದ್ರೆ ಭಾರಿ ಸಾಂಗ್ ಹಾಡಿದ. ಇದು ಮಾತ್ರ ಟಾಪ್ ಕ್ಲಾಸ್ ಆ್ಯಕ್ಟಿಂಗ್ ಅಂತೇಳಿ ಹೇಳಿದ್ರು ಎಲ್ಲರೂ. ಅಂದ್ರೆ ಎಲ್ಲರೂ ಜಡ್ಜಸ್ಗಳಾಗಲಿ ಮತ್ತು ಅಡಿ ಮೆಂಬರ್ಸ್ ಆಗಲಿ ಜೂರಿಗಳಾಗಲಿ ಎಲ್ಲರೂ ಈತನ ಸಾಂಗ್ ಕೇಳಿ ಕಾಸ ಒಂದು ಥರ ಈ ಥರನೂ ಸಾಂಗ್ ಹಾಡ್ತಾನಪ್ಪ ಬಾಳು ಬೆಳಗುಂದಿ ಅನಿಸ್ತು. ಅಂದ್ರೆ ಜಾನಪದ ಸಾಂಗ್ ಅದನ್ನ ಹಾಡುವಂಥ ಬಾಳು ಬೆಳಗುಂದಿ ಈಗ ಒಂಥರ ಸಿಂಗರ್ ಆಗಿಬಿಟ್ಟಾನ, ಫುಲ್ ಟಾಪ್ ಕ್ಲಾಸ್ ಸಿಂಗರ್ ಆಗ್ಯಾನು, ಪ್ರೊಫೆಷನಲ್ ಸಿಂಗರ್ ಥರ ಹಾಡತಾನು. ಅಂದ್ರೆ ಈತನ ಪವರ್ ಮಾತ್ರ ಅನ್ಸ್ಟಾಪೇಬಲ್ ಐತಿ. ಅಂದ್ರೆ ಈತನನ್ನ ಗೆಲ್ಲೋದನ್ನ ತಡೆಯಕ್ಕೆ ಯಾರ ಕೈಯಿಂದ್ರೂ ಸಾಧ್ಯ ಇಲ್ಲ. ಇದೇ ಥರ ಬಾಳು ಬೆಳಗುಂದಿಯನ್ನ ಮುಂದುವರೆದ್ರೆ ಪಕ್ಕಾ hundred and one percent winner ಆಗೋ ಚಾನ್ಸ್ ಅಂತ್ರಿ ಐತಿ. ಯಾಕಂದ್ರೆ ನೋಡಿರ್ಬೋದು ನೀವು ಹನುಮಂತ ಯಾವ ಥರ ಹಾಡು ಹಾಡ್ಕಸ ಒಬ್ಬ ಬಡ ಇವ ಆದರೂ ಕೂಡ ಯಾವ ಥರ ಹಾಡಿನ ಮೂಲಕ ಇಂದ ಬಿಗ್ ಬಾಸ್ ವಿನ್ನರ್ ಆದ್ಲ, ಅದೇ ಥರ ನಮ್ಮ ಬಾಳು ಬೆಳಗುಂದಿ ಅನ್ನ ಕೂಡ ಇಂದ ಚಲೋ ತಮಗೆ ಹಾಡು ಹಾಡ್ಕೊಂತ ಮುಂದೆ ಸಾಗಿ ಮುಂದೆ ಈತ ಪಕ್ಕಾ sarigamapa ವಿನ್ನರ್ ಆಗೇ ಅಕ್ಕನು, ಅದ್ರೊಳಗಂತ್ರಿ ಎರಡು ಮಾತಿಲ್ಲ. ಮತ್ತು ಬಡವ್ರ ಮಕ್ಕಳು ಬೆಳಿಬೇಕು, ಬಡವ್ರ ಮಕ್ಕಳಿಗೆ ಇಂಥ ಒಂದು ಇದು ಸಿಕ್ಕರೆ ನಮಗೆ ಖುಷಿ ಸಿಗ್ತೈತಿ. ಬಾಳು ಅಣ್ಣ ನಿನಗೊಂದು ಹ್ಯಾಟ್ಸಾಪ್ ಅಣ್ಣ. ಮತ್ತು ಇದೇ ಥರ ಇನ್ಫಾರ್ಮೇಟಿವ್ ವಿಡಿಯೋಗಳು ನೀವು ಬೇಕಾದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊರಿ. ಮತ್ತು ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದು ಮರಿಬೇಡ್ರಿ.